ಹಾಯ್ ಫ್ರೆಂಡ್ಸ್, ನಮಸ್ಕಾರ. Welcome back to my channel. ನಾನು ಇವತ್ತು ನಿಮಗೆ ತೋರಿಸ್ತಾ ಇರೋದು ಮಟನ್ ಸಾಂಬಾರು ಮಾಡೋದು ಯಾವ ರೀತಿ ಅಂತ ತೋರಿಸ್ಕೊಡ್ತಿದ್ದೀನಿ. ಮೊದಲಿಗೆ ಒಂದು ಕುಕ್ಕರ್ ಇಟ್ಕೊಂಡು ಅದಕ್ಕೆ ಎಣ್ಣೆ, ಸ್ವಲ್ಪ ಎಣ್ಣೆ ಹಾಕ್ಕೊಂಡು, ಸ್ವಲ್ಪ ಅದು ಚರ್ಬಿ ಇರುತ್ತಲ್ಲ, ಆ ಚರ್ಬಿ ಹಾಕ್ಕೊಂಡು ಸ್ವಲ್ಪ ಈರುಳ್ಳಿ ಹಾಕ್ಕೊತಿದ್ದೀನಿ. ನೋಡಿ, ಗೊತ್ತಾಗುತ್ತೆ. ಈ ಕಡೆ ಮಟನ್ನು ತೊಳೆದಿಟ್ಕೊಂಡಿದ್ದೀನಿ, ಎಣ್ಣೆ ಹಾಕಿ ಎಲ್ಲ, ಸಾರಿ, ಅರಿಶಿನ ಪುಡಿ ಹಾಕಿ ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀನಿ. ಅದನ್ನು ಎಣ್ಣೆಲಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಮಟನ್ದು ಹಸಿ ಎಲ್ಲ ಹಸಿ ವಾಸನೆ ಎಲ್ಲ ಹೋಗಂಗೆ ಚೆನ್ನಾಗಿ ಹುರಿದು, ಆಮೇಲೆ ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಚೆನ್ನಾಗಿ ಹುರ್ಕೋಬೇಕು ಎಣ್ಣೆಲಿ. ಹುರ್ಕೊಂಡು ಚೆನ್ನಾಗಿ ಅದು ಮಟನ್ ಎಲ್ಲ ವೈಟ್ ಆಗಬೇಕು ನೋಡಿ, ಈ ಥರ ಆ ಥರ ವೈಟ್ ಆಗಂಗೆ ಚೆನ್ನಾಗಿ ಹುರ್ಕೊತಿದ್ದೀನಿ. ಅದಾದಮೇಲೆ ಅದಕ್ಕೆ ಸ್ವಲ್ಪ ಉಪ್ಪು, ಖಾರದ ಪುಡಿ ಎಲ್ಲ ಹಾಕ್ಬಿಟ್ಟು ಅದಕ್ಕೆ ಉಪ್ಪು, ಖಾರದ ಪುಡಿ ಎಲ್ಲ ಜೊತೆಗೆ ಹಾಕ್ಕೋಬೇಕು. ಇವಾಗ ಖಾರದ ಪುಡಿನೂ ಹಾಕ್ಕೊತೀನಿ. ಖಾರಕ್ಕೆ ಎಷ್ಟು ಬೇಕಷ್ಟು. ನಾನು ಎರಡು ಕೆ ಜಿ ಮಟನ್ನಿಂದ ತೋರಿಸ್ತಾ ಇರೋದು. ಎರಡು ಕೆ ಜಿ ಮಟನ್ನಿಗೆ ಚೆನ್ನಾಗಿ ಅರಿಶಿನ ಹಾಕಿ ತೊಳೆದು ಇಟ್ಕೊಂಡು ಅದನ್ನು ಚೆನ್ನಾಗಿ ಎಣ್ಣೆಲಿ ಹುರ್ಕೊಂಡು ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮನೆಯಲ್ಲೇ ಮಾಡಿರೋದು ಹಾಕಿ, ಉಪ್ಪು, ಖಾರದ ಪುಡಿ ಖಾರಕ್ಕೆ ಎಷ್ಟು ಬೇಕಷ್ಟು ಹಾಕ್ಕೊಂಡು ಚೆನ್ನಾಗಿ ಹುರ್ಕೋಬೇಕು ಮಟನ್ನ ಎಣ್ಣೆಯಲ್ಲಿ, ಎಣ್ಣೆ ಬಿಡೋ ಥರ. ಎರಡು ಕೆ ಜಿ ಮಟನ್ನಿಗೆ ಆಗೋಷ್ಟು ಖಾರದ ಪುಡಿ ಹಾಕ್ಕೊತಿದ್ದೀನಿ ನೋಡಿ. ಚೆನ್ನಾಗಿ ಹುರ್ಕೋಬೇಕು ಈ ಥರ. ಮಟನ್ನಿಗೆ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡಿಬೇಕು, ಹಂಗಾದ್ರೆ ಸಾಂಬಾರು ಚೆನ್ನಾಗಿರುತ್ತೆ. ಉಪ್ಪು ಖಾರ ಎಲ್ಲ ಈ ಥರ ಚೆನ್ನಾಗಿ ಹುರ್ಕೊಂಡು ಆಮೇಲೆ ಅದಕ್ಕೆ ಮಸಾಲೆ ರುಬ್ಬಿಟ್ಕೊಂಡಿದ್ದೀನಿ. ಕಾಯಿ, ಕೊತ್ತಂಬರಿ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ, ಟೊಮೊಟೊ, ಆಮೇಲೆ ಕ ಮನೆಯಲ್ಲೇ ಮಾಡಿರೋದು ಕೊತ್ತಂಬರಿ ಪುಡಿ ಎಲ್ಲ ಹಾಕಿ ಮಸಾಲೆ ರುಬ್ಬಿಟ್ಕೊಂಡಿದ್ದೀನಿ. ಅದನ್ನು ಹಾಕ್ಕೋಬೇಕು. ಇವಾಗ ನಾನು ಅದ್ರ ಜೊತೆಗೆ ಇದು ಕೂರ್ಗಿಂದ ತಂದಿರೋದು ಮಟನ್ ಮಸಾಲ ಪುಡಿನೂ ಸೇರಿಸ್ಕೊತಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಇದು ಮಸಾಲೆ ಪೌಡ್ರು. ಇದು ಸಕಲೇಶ್ಪುರದಲ್ಲಿ ತಂದಿರೋದು. ಒಳ್ಳೆ ಒಳ್ಳೆ ಟೇಸ್ಟ್ ಇರುತ್ತೆ ಸಾಂಬಾರು ಇದನ್ನು ಹಾಕಿದರೆ ಪೌಡ್ರು. ಹಾಗಾಗಿ ನಾವು ಟೂರ್ ಹೋದಾಗ ತೊಗೊಂಬಂದಿದ್ವಿ, ಚೆನ್ನಾಗಿರುತ್ತೆ. ನೀವು ಎಲ್ಲಾದರೂ ಸಿಕ್ಕರೆ ಹಾಕಿ ನೋಡಿ, ಚೆನ್ನಾಗಿರುತ್ತೆ. ಆ ಕಡೆ ಸೈಡ್ ಹೋದರೆ ತೊಗೊಂಬಂದರೆ. ಅದು ಮ ಹೋಮ್ ಮೇಡ್ ಮಸಾಲ ಪುಡಿ ಅದು. ಅದನ್ನು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು. ಮಟನ್ ಚೆನ್ನಾಗಿ ಅದರಲ್ಲಿ ಫ್ರೈ ಆಗಬೇಕು, ಹಂಗಾದ್ರೆ ಚೆನ್ನಾಗಿ ಒಳ್ಳೆ ಟೇಸ್ಟ್ ಇರುತ್ತೆ ಸಾಂಬಾರು. ಈ ಥರ ಒಮ್ಮೆ ಟ್ರೈ ಮಾಡಿ ನೋಡಿರಿ, ನಿಮಗೂ ಚೆನ್ನಾಗಿ ಅನ್ಸುತ್ತೆ. ಇದೇ ಮಸಾಲ ನೋಡಿ, ಕಾಯಿ, ಕೊತ್ತಂಬರಿ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ, ಟೊಮೊಟೊ, ಕೊತ್ತಂಬರಿ ಪುಡಿ ಇಷ್ಟು ಹಾಕಿ ರುಬ್ಕೊಂಡಿರೋದು ಇದು. ಇದು ಮಸಾಲೆ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಹುರ್ಕೋಬೇಕು, ಹಸಿ ವಾಸನೆ ಹೋಗಂಗೆ. ಇಲ್ಲಾಂದರೆ ಸ್ವೀಟ್ ಸ್ವೀಟ್ ಆಗಿಬಿಡುತ್ತೆ ಹಂಗೆ ಹಾಕ್ಬಿಟ್ರೆ. ಚೆನ್ನಾಗಿ ಹುರ್ಕೋಬೇಕು ಈ ಥರ ಮಸಾಲೆ ಎಲ್ಲ ಹಾಕಿ ಆದಮೇಲೆ ಒಂದು ಐದು ನಿಮಿಷನಾದರೂ ಹುರ್ಕೋಬೇಕು ಚೆನ್ನಾಗಿ.
ಆಮೇಲೆ ಈ ಥರ ಚೆನ್ನಾಗಿ ಹುರ್ಕೊಂಡು ಆಮೇಲೆ ನಮಗೆ ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೇಕು, ಕನ್ಸಿಸ್ಟೆನ್ಸಿ ನೋಡಿಕೊಂಡು. ಇವಾಗ ಲಾಸ್ಟಿಗೆ ಅದು ಚರ್ಬಿ ಇರುತ್ತಲ್ಲ ಮಟನ್ನಿಂದು, ಇದು ಪಟ್ಲಿ ಮಟನ್ನು, ಅದು ಚರ್ಬಿ ನಾವು ತಿನ್ನಲಿ ಬಿಡಲಿ ಹಾಕಬೇಕು. ಅದು ಹಾಕಿದ್ರೇ ಸಾಂಬಾರು ಟೇಸ್ಟ್ ಬರುತ್ತೆ. ತಿನ್ನದೇ ಇರೋರು ಕೊಲೆಸ್ಟ್ರಾಲ್ ಆಗೋದು ಅಂತೇಳಿ ತಿನ್ನೋದಿಲ್ಲ ಕೆಲವರು, ಅದು ತಿನ್ನದೇ ಇದ್ದರೆ ಎತ್ತಿಡ್ಬೋದು. ಬಟ್ ಅದು ಸಾಂಬಾರಿಗೆ ಹಾಕಿದ್ರೇ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟ್ ಬರುತ್ತೆ ಸಾಂಬಾರು. ಅದು ಹಾಕಿ ಹಾಕ್ಬಿಟ್ಟು ಲಾಸ್ಟಿಗೆ ಸಾಂಬಾರು ಕನ್ಸಿಸ್ಟೆನ್ಸಿ ನೋಡ್ಕೊಂಡು ನೀರು ಎಲ್ಲ ನೋಡ್ಕೊಂಡು ಮುಚ್ಚಿ ನಾಲ್ಕು ವಿಷಲ್ ಹೊಡ್ಸಿದ್ರೆ ಆಯಿತು ಸಾಂಬಾರು. ತುಂಬ ಚೆನ್ನಾಗಿ ಬಂದಿತ್ತು. ಎಲ್ಲ ಮ ಒಂದೊಂದು ಮನೇಲಿ ಒಂದೊಂದು ಥರ ಮಾಡ್ತಾರೆ, ನಾವು ಒಂಥರ ಡಿಫ್ರೆಂಟಾಗಿ ಮಾಡ್ತೀವಿ. ನೋಡಿರಿ, ಈ ಥರ ಒಮ್ಮೆ ಟ್ರೈ ಮಾಡಿ ನೋಡಿರಿ. ಇಷ್ಟ ಆದರೆ ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ. ಇಷ್ಟ ಆಗುತ್ತೆ ಸಾಂಬಾರು, ತುಂಬ ಚೆನ್ನಾಗಿ ಬಂದಿತ್ತು. ಮುದ್ದೆಗೆಲ್ಲ ತುಂಬ ಚೆನ್ನಾಗಿರುತ್ತೆ, ಚಪಾತಿಗೆ ಮುದ್ದೆಗೆಲ್ಲ. ಏನಿಲ್ಲ, ಇವಾಗ ಸಾಂಬಾರು ಕನ್ಸಿಸ್ಟೆನ್ಸಿ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಬಿಟ್ಟು ಕುಕ್ಕರ್ ವಿಷಲ್ ಮುಚ್ಚಿ ನಾಲ್ಕು ವಿಷಲ್ ಹೊಡ್ಸ್ಕೊಂಡ್ರೆ ಸಾಕು. ಎಳೆ ಮಟನ್ ಆದರೆ ಒಂದು ಎರಡು ವಿಷಲ್ ಆದರೆ ಸಾಕಾಗುತ್ತೆ. ಇದು ಪಟ್ಲಿ ಮಟನ್ನು ನಾಲ್ಕು ವಿಷಲ್ ಹೊಡ್ಸಿದ್ದೆ ಅಷ್ಟೇ, ಚೆನ್ನಾಗಿ ಬಂದಿತ್ತು ಮಟನ್ ಸಾಂಬಾರು, ತುಂಬ ಚೆನ್ನಾಗಿ ಬಂದಿತ್ತು. ಲಾಸ್ಟಿಗೆ ನೀವು ನೋಡ್ತೀರಾ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೋಡಿ, ನಾಲ್ಕು ವಿಷಲ್ ಹೊಡೆಸ್ಬೇಕು, ಮುಗೀತು ಸಾಂಬಾರು. ಇಷ್ಟೇ, ಜಾಸ್ತಿ ಏನು ಐಟಮ್ಸ್ ಇಲ್ಲ ಹಾಕೋದು, ಮಾಡೋದು ತುಂಬ ಈಸಿ ಕುಕ್ಕರಲ್ಲಿ. ಈಗ ನೋಡಿ ಸಾಂಬಾರು ಯಾವ ರೀತಿ ಬಂದಿದೆ ಅಂತ ನೋಡಿ. ಲಾಸ್ಟಿಗೆ ಎಷ್ಟು ಚೆನ್ನಾಗಾಗಿದೆ ಎಲ್ಲ ನೋಡಿದರೆ ಊಟ ಮಾಡ್ಬೇಕನ್ಸುತ್ತೆ, ಅಷ್ಟು ಚೆನ್ನಾಗಿ ಬಂದಿದೆ. ಈ ರೀತಿ ಒಂದು ಸಲ ಮಾಡಿ ನೋಡಿರಿ, ನಿಮಗೂ ಇಷ್ಟ ಆಗುತ್ತೆ. ನೋಡಿ, ಸಾಂಬಾರು ಗಟ್ಟಿ ಇದು ಎಲ್ಲ ಕಾ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿತ್ತು, ತುಂಬ ಚೆನ್ನಾಗಿ ಬಂದಿತ್ತು. ಇಷ್ಟ ಆದರೆ ಲೈಕ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಫಸ್ಟ್ ಟೈಮ್ ನೋಡ್ತಾಯಿದ್ರೆ ನನ್ನ ಚಾನಲ್ಗೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಬಾಯ್.